Praise Lord. ಎಲ್ಲರಿಗೂ ಯೇಸು ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದನೆ ಸಲ್ಲಿಸ್ತೇನೆ. ಈ ಒಂದು ವಿಡಿಯೋ ಮುಖಾಂತರ ನಿಮ್ಮೆಲ್ಲರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ದೇವರು ಒಳ್ಳೆಯವನಾಗಿದ್ದಾನೆ, ಕರ್ತನು ನಮ್ಮ ಜೊತೆ ಇರುವಾತನಾಗಿದ್ದಾನೆ. ಹಲಲೂಯ. ಸೊ ಈ ಒಂದು ವಿಡಿಯೋದ ಮುಖಾಂತರ ಏನಂತಂದರೆ ನಾವು ಸತ್ಯವೇದದ ಅಧ್ಯಯನವನ್ನು ಪ್ರಾರಂಭ ಮಾಡಲಿಕ್ಕಿದ್ದೇವೆ. ಸತ್ಯವೇದ ಹೇಗೆ ರಚಿಸಲ್ಪಟ್ಟಿದೆ, ಕೆಲವೊಂದು ಸಾರಿ ಓದುವಾಗ ಅನೇಕರಿಗೆ ಬೋರ್ ಆಗುವಂಥದ್ದು ಅಥವಾ ಅರ್ಥ ಆಗದೇ ಇರುವುದರಿಂದ ನಾವು ಅರ್ಧದಲ್ಲೇ ಬಿಟ್ಟು ಬಿಡುವವರಾಗಿರ್ತೇವೆ. ಆದರೆ ಸತ್ಯವೇದ ಅನ್ನುವಂಥದ್ದು ದೇವರು ಕೊಡಲ್ಪಟ್ಟಿರುವ ಒಂದು ದೇವರ ಮಾತಾಗಿದೆ, ದೇವರ ಪುಸ್ತಕವಾಗಿದೆ. ಪ್ರತಿಯೊಬ್ಬ ಮನುಷ್ಯನಿಗೆ ಒಂದು ಜೀವನದ ಮಾರ್ಗವನ್ನು ತೋರಿಸುವುದಕ್ಕಾಗಿ ದೇವರು ಈ ಒಂದು ಸತ್ಯವೇದ ಪುಸ್ತಕವನ್ನು ನಮಗೆ ಕೊಡಲ್ಪಟ್ಟಿದ್ದಾರೆ. ಪ್ರಿಯರೇ, ಈ ಸತ್ಯವೇದದಲ್ಲಿ ಎರಡು ಭಾಗ ಇರುವಂಥದ್ದಾಗಿದೆ. ಮೊದಲನೇದಾಗಿ ಹಳೆ ಒಡಂಬಡಿಕೆ ಮತ್ತು ಹೊಸ ಒಡಂಬಡಿಕೆ ಇರುವಂಥದ್ದಾಗಿದೆ. ಹಳೆ ಒಡಂಬಡಿಕೆಯಲ್ಲಿ ನಾವು ನೋಡುವಾಗ ಅನೇಕ ಇತಿಹಾಸ ಮತ್ತು ಹೇಗೆ ಪ್ರಾರಂಭ, ಲೋಕ ಪ್ರಾರಂಭ ಆಗಿದ್ದು, ಮಾನವ ಕುಲ ಪ್ರಾರಂಭ ಆಗಿದ್ದು, ರಾಷ್ಟ್ರಗಳು ಪ್ರಾರಂಭ ಆಗಿದ್ದು, ಅನೇಕ ವಿಷಯಗಳನ್ನು ನಾವು ಹಳೆ ಒಡಂಬಡಿಕೆಯಲ್ಲಿ ನೋಡುತ್ತೇವೆ. ಮತ್ತು ಹೊಸ ಒಡಂಬಡಿಕೆ ಅದು ಯೇಸು ಕ್ರಿಸ್ತನು ಜನನದ ಹಿಡಿದುಕೊಂಡು ಆತನ ಮರಣ, ಪುನರುತ್ಥಾನ ಮತ್ತು ಸಭೆಗಳ ಪ್ರಾರಂಭ, ಮತ್ತೆ ಯೇಸು ತಿರುಗಿ ಬರೋಣದವರೆಗೂ ಆ ಕುರಿತಾದಂಥ ಘಟನೆಗಳು ಬರೆಯಲ್ಪಟ್ಟಿದೆ ಸತ್ಯ ವೇದದಲ್ಲಿ. ಇವತ್ತು ನಾವು ನೋಡಿಕೊಳ್ಳುವುದೇನೆಂದರೆ ಹಳೆ ಒಡಂಬಡಿಕೆ ಹೇಗೆ ರಚಿಸಲ್ಪಟ್ಟಿದೆ. ಈ ಹಳೆ ಒಡಂಬಡಿಕೆಯನ್ನು ನಾವು ಅರ್ಥ ಮಾಡಿಕೊಳ್ಳಬೇಕಾದರೆ ಅದರ ರಚನೆ ನಾವು ತಿಳಿದುಕೊಳ್ಳುವುದು ಬಹಳ ಪ್ರಾಮುಖ್ಯ. ಅನೇಕ ಸಲ ನಾವು ಹಳೆ ಒಡಂಬಡಿಕೆಯನ್ನು ಓದುವುದಕ್ಕೆ ಪ್ರಾರಂಭ ಮಾಡುತ್ತೇವೆ, ಆದರೆ ಆದಿಕಾಂಡ, ವಿಮೋಚನೆ ಕಾಂಡ, ಯಾಜಕ ಕಾಂಡ ಬಂದಾಗ ಯಾಜಕ ಕಾಂಡಕ್ಕೆ ನಾವು ನಿಂತು ಬಿಡುತ್ತೇವೆ. ಅನೇಕ ಸಲ ಯಾಜಕ ಕಾಂಡದಲ್ಲಿ ಅನೇಕ ನಿಯಮಗಳು, ಅನೇಕ ಕಾರ್ಯಗಳು ಅಲ್ಲಿ ದೇವರು ಹೇಳ್ತಾ ಇರುವುದರಿಂದ ನಾವು ಅರ್ಧಕ್ಕೆ ನಿಲ್ಲಿಸಿ ಬಿಡುತ್ತೇವೆ. ನಮಗೆ ಬೇಜಾರಾಗುತ್ತದೆ ಸತ್ಯವೇದ ಓದುವುದಕ್ಕಾಗಿ. ಸೊ ಹೇಗೆ ನಾವು ಈ ಹಳೆ ಒಡಂಬಡಿಕೆಯನ್ನು ಒಂದು ಆಸಕ್ತಿಯಿಂದ ಓದಿ ಮುಗಿಸಬೇಕೆಂಬುದಾಗಿ ನಾವು ತಿಳಿದುಕೊಂಡ್ರೆ ಹಳೆ ಒಡಂಬಡಿಕೆಯನ್ನು ನಾವು ಒಂದು ಸಂತೋಷದಿಂದ ಅಥವಾ ಆಸೆಯಿಂದ ನಾವು ಓದಲಿಕ್ಕೆ ಸಾಧ್ಯ ಆಗ್ತದೆ. ಬನ್ನಿರಿ, ಹಳೆ ಒಡಂಬಡಿಕೆಯನ್ನು ಸಂಕ್ಷಿಪ್ತವಾಗಿ ನಾವು ನೋಡಿಕೊಳ್ಳೋಣ. ಹೇಗೆ ಈ ಹಳೆ ಒಡಂಬಡಿಕೆಯನ್ನು ರಚಿಸಲ್ಪಟ್ಟಿದ್ದಾರೆ, ಹೇಗೆ ಪ್ರಾರಂಭ ಆಯಿತು ಹಳೆ ಒಡಂಬಡಿಕೆ, ಏನೇನು ಬರುವಂಥದ್ದಾಗಿದೆ ಅಂತ ಈ ವಿಡಿಯೋದ ಮುಖಾಂತರ ಸಂಕ್ಷಿಪ್ತವಾಗಿ ನಾವು ನೋಡಿಕೊಳ್ಳೋಣ. ಸೊ ಮೊದಲನೇದಾಗಿ ನಾವು ನೋಡಿಕೊಳ್ಳೋಣ ಹಳೆ ಒಡಂಬಡಿಕೆಯ ರಚನೆ, ಹೇಗೆ ಹಳ ಹಳೆ ಒಡಂಬಡಿಕೆ ರಚಿಸಲ್ಪಟ್ಟಿದೆ. ಹಳೆ ಒಡಂಬಡಿಕೆ ಒಂದು ಐದು ಭಾಗದಲ್ಲಿ ಅದು ರಚಿಸಲ್ಪಟ್ಟಿದೆ. ಫೈವ್ ಕ್ಯಾಟಗರೀಸ್ ಅನ್ನಬಹುದು. ಐದು ಭಾಗದಲ್ಲಿ ನಾವು ಅದನ್ನು ವಿಂಗಡಿಸಬಹುದು. ಮೊದಲ ಐದು ಪುಸ್ತಕಗಳು ಅದು ನಾವು ತೋರಾ ಎಂಬುದಾಗಿ ಹೇಳಲ್ಪಡ್ತದೆ ಅಥವಾ ಪೆಂಟಕ್ ಎಂಬುದಾಗಿ, ಪೆಂಟಟಕ್ ಎಂಬುದಾಗಿ ಹೇಳಲ್ಪಡ್ತಾರೆ. ತೋರಾ ಇದು ಐದು ಪುಸ್ತಕಗಳು ಮೋಶೆ ಬರೆಯಲ್ಪಟ್ಟಿರುವ ಪುಸ್ತಕ ಆಗಿರುವಂಥದ್ದಾಗಿದೆ. ಇದು ಮೊದಲನೇ ಒಂದು ಭಾಗ ಆಗಿರುವಂಥದ್ದಾಗಿದೆ. ಇನ್ನೊಂದು ಭಾಗವನ್ನು ನಾವು ನೋಡಿಕೊಳ್ಳುತ್ತೇವೆ, ಇತಿಹಾಸದ ಪುಸ್ತಕ.
ಸ್ಟೋರಿ ಇವೆಂಟ್ಸ್. ಇದರಲ್ಲಿ ಹನ್ನೆರಡು ಪುಸ್ತಕಗಳು ಬರುವಂಥದ್ದಾಗಿದೆ. ಯೆಹೋಶುವದಿಂದ ಎಸ್ತೇರ್ವರೆಗೂ ನಾವು ಇತಿಹಾಸ ಇತಿಹಾಸ ಪುಸ್ತಕ ಎಂಬುದಾಗಿ ಹೇಳ್ತೇವೆ. ಇದರಲ್ಲಿ ಹನ್ನೆರಡು ಪುಸ್ತಕಗಳು ಬರುವಂಥದ್ದಾಗಿದೆ. ಮೂರನೇ ಭಾಗಕ್ಕೆ ನಾವು ಬರುವುದಾದರೆ, ಮೂರನೇ ಭಾಗದಲ್ಲಿ ಪದ್ಯ ಭಾಗ ಅಥವಾ ಹಾಡುಗಳು ಅಥವಾ ಗಾದೆಗಳ ಪುಸ್ತಕ ಎಂಬುದಾಗಿ ನಾವು ಕರೆಯಬಹುದು. ಇದಕ್ಕೆ ಇಂಗ್ಲಿಷ್ನಲ್ಲಿ ನಾವು ಪೊಯಿಟಿಕಲ್ ಬುಕ್ಸ್ ಎಂಬುದಾಗಿ ಹೇಳ್ತೇವೆ. ಇದರಲ್ಲಿ ಐದು ಪುಸ್ತಕಗಳು ಬರುವಂಥದ್ದಾಗಿದೆ. ಐದು ಪೊಯಿಟಿಕಲ್ ಅಥವಾ ಹಾಡುಗಳು ಅಥವಾ ಗಾದೆಯ ಒಂದು ಸಮವಾಗಿರುವಂಥ ಪುಸ್ತಕಗಳು. ಇದು ಯೋಬ, ಕೀರ್ತನೆಗಳು, ಜ್ಞಾನೋಕ್ತಿಗಳು, ಪ್ರಸಂಗಿ, ಪರಮಗೀತೆ. ಈ ಐದು ಪುಸ್ತಕಗಳಿಗೆ ನಾವು ಗಾದೆಗಳು ಅಥವಾ ಹಾಡುಗಳ ಪುಸ್ತಕ ಎಂಬುದಾಗಿ ಕರಿತೇವೆ. ನಾಲ್ಕನೇ ಒಂದು ಭಾಗಕ್ಕೆ ನಾವು ಬರುವಾಗ ಅದು ಮೇಜರ್ ಪ್ರಾಫಿಟ್ಸ್ ಎಂಬುದಾಗಿ, ಅಂದರೆ ದೊಡ್ಡ ಪ್ರವಾದಿಗಳು ಎಂಬುದಾಗಿ ನಾವು ಕರೆಯಲ್ಪಡ್ತೇವೆ. ಇದರಲ್ಲಿ ಐದು ಪುಸ್ತಕಗಳು ಬರುವಂಥದ್ದಾಗಿದೆ. ಆ ಐದು ಪುಸ್ತಕಗಳು ಯೆಶಾಯ, ಯೆರೆಮೀಯ, ಪ್ರಲಾಪಗಳು, ಎಜಿಕೇಲ್, ದಾನಿಯಲ್. ಈ ಐದು ಪುಸ್ತಕಗಳಿಗೆ ನಾವು ದೊಡ್ಡ ಪ್ರವಾದಿಗಳು ಎಂಬುದಾಗಿ ಕರೆಯಲ್ಪಡ್ತೇವೆ. ಯಾಕೆ ಇವರಿಗೆ ದೊಡ್ಡ ಪ್ರವಾದಿಗಳೆಂಬುದಾಗಿ ಕರೆಯಲ್ಪಡ್ತಾರೆ ಅಂದರೆ, ಇವರು ಬಹಳ ವರ್ಷ ಇಸ್ರಾಯೇಲ್ ದೇಶದಲ್ಲಿ ಪ್ರವಾದನೆ ನುಡಿದರು, ಸೇವೆ ಮಾಡಿದರು. ಉದಾಹರಣೆಗಾಗಿ ಯೆಶಾಯ ಐವತ್ತು ಎರಡು ವರ್ಷ ಆತನು ಪ್ರವಾದನೆಯನ್ನು ಹೇಳಿದ ಎಂಬುದಾಗಿ. ಕೊನೆಯ ಒಂದು ಐದನೇ ಭಾಗದಲ್ಲಿ ನಾವು ನೋಡುವಾಗ ಇದಕ್ಕೆ ಚಿಕ್ಕ ಪ್ರವಾದಿಗಳು ಅಥವಾ ಸಣ್ಣ ಪ್ರವಾದಿಗಳ ಪುಸ್ತಕ ಎಂಬುದಾಗಿ ಕರಿತೇವೆ. ಇದರಲ್ಲಿ ಕೂಡ ಹನ್ನೆರಡು ಪುಸ್ತಕಗಳು ಬರುವಂಥದ್ದಾಗಿದೆ. ಹೋಶೆಯಿಂದ ಹಿಡಿದುಕೊಂಡು ಮಲಾಕಿವರೆಗೂ ಹನ್ನೆರಡು ಸಣ್ಣ ಪ್ರವಾದಿಗಳ ಕುರಿತಾಗಿ ನಾವು ನೋಡ್ತೇವೆ. ಹಲ್ಲೆಲೂಯ. ಸೊ ಇಲ್ಲಿವರೆಗೂ ಸಂಕ್ಷಿಪ್ತವಾಗಿ ನಾವು ಏನು ನೋಡಿಕೊಂಡಿದ್ದೇವೆ ಅಂದರೆ, ಹಳೆ ಒಡಂಬಡಿಕೆ ಮೂವತ್ತೊಂಬತ್ತು ಪುಸ್ತಕ ಇದೆ. ಈ ಮೂವತ್ತೊಂಬತ್ತು ಪುಸ್ತಕದಲ್ಲಿ ಐದು ಭಾಗವಾಗಿ ಅದು ನಾವು ನೋಡಬಹುದು. ಮೊದಲು ಐದು ಪುಸ್ತಕ ತೋರಾ ಎಂಬುದಾಗಿ ಹೇಳಲ್ಪಡ್ತದೆ. ಇದು ಮೋಶೆ ಬರೆದಿರುವ ಪುಸ್ತಕಗಳು. ಹನ್ನೆರಡು ಪುಸ್ತಕಗಳು ಇತಿಹಾಸ ಪುಸ್ತಕ ಎಂಬುದಾಗಿ ಕರೆಯಲ್ಪಡ್ತೇವೆ. ಯೆಹೋಶುವನಿಂದ ಎಸ್ತೇರ್ವರೆಗೂ ಇತಿಹಾಸ ಪುಸ್ತಕ. ಮೂರನೇ ಭಾಗದಲ್ಲಿ ಪದ್ಯ ಅಥವಾ ಗಾದೆಗಳ ಪುಸ್ತಕ ಅನ್ನಬಹುದು. ಇಂಗ್ಲೀಷ್ನಲ್ಲಿ ಪೊಯಿಟಿಕಲ್ ಬುಕ್ಸ್ ಎಂಬುದಾಗಿ ಹೇಳ್ತೇವೆ. ಇದರಲ್ಲಿ ಐದು ಪುಸ್ತಕಗಳು ಬರುವಂಥದ್ದಾಗಿದೆ, ಯೋಬನ ಪುಸ್ತಕದಿಂದ ಪರಮಗೀತೆವರೆಗೂ. ನಾಲ್ಕನೇದಾಗಿ ಪ್ರೊಫೆಟಿಕಲ್ ಬುಕ್ಸ್. ಇದರಲ್ಲಿ ಮೇಜರ್ ಪ್ರಾಫೆಟ್ಸ್, ದೊಡ್ಡ ಪ್ರವಾದಿಗಳು. ಇದರಲ್ಲಿ ಐದು ದೊಡ್ಡ ಪ್ರವಾದಿಗಳಿದ್ದಾರೆ. ಯೆಶಾಯದಿಂದ ದಾನಿಯಲ್ವರೆಗೂ ಐದು ಪ್ರವಾದಿ ದೊಡ್ಡ ಪ್ರವಾದಿಗಳು. ಹೋಶೆಯಿಂದ ಮಲಾಕಿವರೆಗೂ ಹನ್ನೆರಡು ಸಣ್ಣ ಪ್ರವಾದಿಗಳು ಇರುವಂತರಾಗಿದ್ದಾರೆ. ಈ ಐದು ಭಾಗದಲ್ಲಿ ನಾವು ಸಂಪೂರ್ಣವಾಗಿ ಮೂವತ್ತೊಂಬತ್ತು ಅಧ್ಯಾಯಗಳನ್ನು ನಾವು ಪುಸ್ತಕಗಳನ್ನು ನಾವು ನೋಡಬಹುದು ಪ್ರಿಯರೇ. ಹಲ್ಲೆಲೂಯಾ.